ನಮಸ್ಕಾರ. ಪ್ರೀತಿ, ಸೃಷ್ಟಿ, ದೈವತ್ವ ಈ ಎಲ್ಲದರ ರಹಸ್ಯಗಳನ್ನು ಬಿಚ್ಚಿಡುವ ಒಂದು ಅದ್ಭುತ ಗ್ರಂಥದ ಬಗ್ಗೆ ಕೇಳಿದ್ದೀರಾ? ಹೌದು, ನಾವು ಮಾತಾಡ್ತಾ ಇರೋದು ಬ್ರಹ್ಮವೈವರ್ತ ಪುರಾಣದ ಬಗ್ಗೆ. ಹಿಂದೂ ಧರ್ಮದ 18 ಮಹಾಪುರಾಣಗಳಲ್ಲಿ ಇದಕ್ಕೂ ಒಂದು ವಿಶೇಷ ಸ್ಥಾನವಿದೆ. ಬನ್ನಿ, ಇದರ ಒಳಗೆ ಏನಿದೆ ಅಂತ ನೋಡೋಣ.
ಸರಿ, 18 ಮಹಾಪುರಾಣಗಳು ಇವೆ. ಆದ್ರೆ ಈ ಬ್ರಹ್ಮವೈವರ್ತ ಪುರಾಣ ಯಾಕೆ ಇಷ್ಟು ಸ್ಪೆಷಲ್? ಬೇರೆ ಪುರಾಣಗಳಿಗಿಂತ ಇದರಲ್ಲಿ ಅಂಥದ್ದೇನಿದೆ? ಇದೇ ಪ್ರಶ್ನೆಗೆ ಉತ್ತರ ಹುಡ್ಕೋಣ ಬನ್ನಿ.
ಆ ಪ್ರಶ್ನೆಗೆ ಉತ್ತರ ಸಿಗ್ಬೇಕು ಅಂದ್ರೆ ಮೊದಲು ನಾವು ಹಿಂದೂ ಧರ್ಮಗ್ರಂಥಗಳ ಆ ದೊಡ್ಡ ಜಗತ್ತಿನಲ್ಲಿ ಈ ಪುರಾಣ ಎಲ್ಲಿ ನಿಲ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕು.
ಬ್ರಹ್ಮವೈವರ್ತ ಪುರಾಣ ಇದು 18 ಮಹಾಪುರಾಣಗಳಲ್ಲಿ ಒಂದು. ಮುಖ್ಯವಾಗಿ ಇದೊಂದು ವೈಷ್ಣವ ಪುರಾಣ. ಅಂದರೆ ಇದರ ಕೇಂದ್ರಬಿಂದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಕೃಷ್ಣ ಮತ್ತು ರಾಧೆ. ಇದನ್ನ ಕೇವಲ ಕಥೆಗಳ ಪುಸ್ತಕ ಅನ್ಕೋಬೇಡಿ. ಇದು ಭಕ್ತಿ ಮಾರ್ಗದ ಮೂಲಕ ದೇವರನ್ನ ಹೇಗೆ ತಲುಪಬಹುದು ಅಂತ ತೋರಿಸುವ ಒಂದು ದಾರಿದೀಪ.
ಈ ಇಡೀ ಪುರಾಣವನ್ನ ಒಂದು ದೊಡ್ಡ ಕಟ್ಟಡ ಅಂತ ಊಹಿಸ್ಕೊಳ್ಳಿ. ಈ ಕಟ್ಟಡ ನಿಂತಿರೋದು ನಾಲ್ಕು ಗಟ್ಟಿಮುಟ್ಟಾದ ಕಂಬಗಳ ಮೇಲೆ. ಆ ಕಂಬಗಳೇ ಖಂಡಗಳು. ಪ್ರತಿಯೊಂದು ಖಂಡದಲ್ಲೂ ಒಂದೊಂದು ವಿಶಿಷ್ಟವಾದ ಕಥೆಯಿದೆ.
ಹೌದು, ನಾಲ್ಕು ಭಾಗಗಳು. ಇವು ಸುಮ್ನೆ ಬೇರೆ ಬೇರೆ ಭಾಗಗಳಲ್ಲ, ಬದಲಿಗೆ ಒಂದೇ ದೊಡ್ಡ ಕಥೆಯ ನಾಲ್ಕು ಅಧ್ಯಾಯಗಳಿದ್ದ ಹಾಗೆ. ಒಂದು ಇನ್ನೊಂದರ ಜೊತೆ ಹೇಗೆ ಕನೆಕ್ಟ್ ಆಗಿದೆ ಅಂತ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ.
ಮೊದಲನೆಯದು ಬ್ರಹ್ಮಖಂಡ. ಇಲ್ಲಿ ಬ್ರಹ್ಮಾಂಡದ ಸೃಷ್ಟಿ ಹೇಗೆ ಆಯಿತು ಅನ್ನೋ ರಹಸ್ಯ ತೆರೆದುಕೊಳ್ಳುತ್ತೆ. ಎರಡನೇದು ಪ್ರಕೃತಿ ಖಂಡ. ಇದು ದೈವಿಕ ಸ್ತ್ರೀಶಕ್ತಿಯ ಆರಾಧನೆಯ ಬಗ್ಗೆ ಹೇಳುತ್ತೆ. ಮೂರನೇದು ಗಣೇಶಖಂಡ. ನಮ್ಮೆಲ್ಲರ ಪ್ರೀತಿಯ ವಿಘ್ನ ನಿವಾರಕನ ಕಥೆ ಇಲ್ಲಿದೆ. ಕೊನೆಯದಾಗಿ ಈ ಪುರಾಣದ ಹೃದಯವೇ ಆದ ಶ್ರೀಕೃಷ್ಣ ಜನ್ಮಖಂಡ. ಇದು ಶ್ರೀಕೃಷ್ಣನ ಜೀವನವನ್ನ ಪೂರ್ತಿಯಾಗಿ ನಮ್ಮ ಕಣ್ಮುಂದೆ ತಂದು ನಿಲ್ಲಿಸ್ತೆ.
ಈ ಎಲ್ಲಾ ಖಂಡಗಳನ್ನ ದಾಟಿ ಮುಂದೆ ಹೋದಾಗ ಬ್ರಹ್ಮವೈವರ್ತ ಪುರಾಣದ ಒಂದು ಅತ್ಯಂತ ವಿಶಿಷ್ಟ, ಒಂದ್ ರೀತಿ ಕ್ರಾಂತಿಕಾರಕ ಅಂತಾನೆ ಹೇಳ್ಬೋದಾದ ಒಂದು ಅಂಶ ನಮ್ಮ ಮುಂದೆ ಬರುತ್ತೆ. ಏನದು ಅಂತ ಕುತೂಹಲನ?
ಅದೇ ಈ ಒಂದು ಮಾತು, ರಾಧೆ ಮತ್ತು ಕೃಷ್ಣ ಇಬ್ಬರೂ ಒಂದೇ. ಇದನ್ನ ಗಮನಿಸಿ. ಈ ಒಂದು ಸಣ್ಣ ವಾಕ್ಯ ರಾಧೆಯ ಪಾತ್ರವನ್ನ ಕೇವಲ ಒಬ್ಬ ಭಕ್ತೆಯ ಸ್ಥಾನದಿಂದ ನೇರವಾಗಿ ದೈವತ್ವಕ್ಕೆ ಏರಿಸಿಬಿಡುತ್ತೆ. ಇದು ಬೇರೆ ಪುರಾಣಗಳಲ್ಲಿ ಅಷ್ಟು ಸುಲಭವಾಗಿ ಕಾಣಿಸಿಗೋದಿಲ್ಲ.
ಇದರ ಹಿಂದಿರೋ ಆಳವಾದ ತತ್ವವೇ ರಾಧಾತತ್ವ. ಅಂದ್ರೆ ರಾಧೆ ಕೇವಲ ಕೃಷ್ಣನ ಭಕ್ತೆಯಲ್ಲ, ಅವಳು ಕೃಷ್ಣನಿಂದ ಬೇರೆಯೇ ಅಲ್ಲ, ಅವನ ಒಂದು ಭಾಗ. ಇದನ್ನ ಹೀಗೆ ಅರ್ಥ ಮಾಡ್ಕೊಳ್ಬಹುದು: ಕೃಷ್ಣ ಪುರುಷ ಅಂದ್ರೆ ಚೈತನ್ಯದ ರೂಪ ಆದ್ರೆ, ರಾಧೆ ಪ್ರಕೃತಿ ಅಂದ್ರೆ ಆ ಚೈತನ್ಯಕ್ಕೆ ಬೇಕಾದ ಶಕ್ತಿ. ಇಬ್ರೂ ಸೇರಿ ಒಂದೇ, ಒಂದೇ ನಾಣ್ಯದ ಎರಡು ಮುಖಗಳು ಅಷ್ಟೇ.
ಒಂದ್ ನಿಮಿಷ, ಈ ಪುರಾಣ ಅಂದ್ರೆ ಬರೀ ಆಧ್ಯಾತ್ಮ, ದೇವ್ರು, ಧರ್ಮ ಅಷ್ಟೇನಾ? ಖಂಡಿತ ಇಲ್ಲ. ನಮ್ಮ ದಿನನಿತ್ಯದ ಬದುಕಿಗೆ ಬೇಕಾದ ಜ್ಞಾನದ ಒಂದು ದೊಡ್ಡ ಸಾಗರವೇ ಇಲ್ಲಿದೆ.
ಕೃಷ್ಣನ ಇಚ್ಛೆಯಿಂದ ಈ ಇಡೀ ಜಗತ್ತು ಹೇಗೆ ಹುಟ್ಟುಕೊಳ್ತೋ ಅನ್ನೋ ಬ್ರಹ್ಮಾಂಡದ ರಹಸ್ಯದಿಂದ ಹಿಡಿದು ನಾವು ಪ್ರತಿದಿನ ಪೂಜೆ, ದಾನಧರ್ಮಗಳನ್ನ ಹೇಗೆ ಮಾಡ್ಬೇಕು ಅನ್ನೋ ಸರಳ ಮಾರ್ಗದರ್ಶನದವರೆಗೂ ಎಲ್ಲವೂ ಇಲ್ಲಿದೆ.
ಅಷ್ಟೇ ಅಲ್ಲ, ಆ ಕಾಲದ ವೈದ್ಯ ಪದ್ಧತಿ ಅಂದ್ರೆ ಆಯುರ್ವೇದ ಚಿಕಿತ್ಸೆಗಳ ಬಗ್ಗೆ, ರೋಗಗಳ ಬಗ್ಗೆ ಕೂಡ ಇದರಲ್ಲಿ ವಿವರವಾಗಿ ಹೇಳಿದ್ದಾರೆ. ಅಬ್ಬಾ, ಎಂಥ ಜ್ಞಾನಭಂಡಾರ ಅಲ್ವಾ? ಸರಿ, ಇಷ್ಟೆಲ್ಲ ವಿಷಯಗಳನ್ನ ನೋಡಿದ್ವಿ. ಹಾಗಾದ್ರೆ ಈ ಇಡೀ ಮಹಾಪುರಾಣದ ಸಾರಾಂಶ ಏನು? ಇದರ ಅಸಲಿ ಸಂದೇಶವಾದ್ರೂ ಏನು? ಅದನ್ನೀಗ ನೋಡೋಣ. ಇಡೀ ಪುರಾಣದ ಸಾವಿರಾರು ಶ್ಲೋಕಗಳ ಸಾರವನ್ನ ಒಂದೇ ಒಂದು ವಾಕ್ಯದಲ್ಲಿ ಹಿಡಿದಿಡಬಹುದು. ಅದೇ ಕೃಷ್ಣನೇ ಪರಬ್ರಹ್ಮ. ಅಂದ್ರೆ ಈ ಸೃಷ್ಟಿಯ ಮೂಲ, ಎಲ್ಲದಕ್ಕಿಂತ ಮಿಗಿಲಾದ ಪರಮಸತ್ಯವೇ ಕೃಷ್ಣ ಅಂತ ಈ ಪುರಾಣ ಸ್ಪಷ್ಟವಾಗಿ ಹೇಳುತ್ತೆ. ಹಾಗಾದ್ರೆ ಕೊನೆಯಲ್ಲಿ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆ ಉಳಿಯುತ್ತೆ. ಈ ಪ್ರಕೃತಿ ಮತ್ತು ಚೈತನ್ಯದ ಸಮ್ಮೇಳನ ಇದೆಯಲ್ಲ, ಅದೇನಾ ಇಡೀ ಸೃಷ್ಟಿಯ ಹಿಂದಿರೋ ರಹಸ್ಯ? ರಾಧೆ ಮತ್ತು ಕೃಷ್ಣರ ಆ ದಿವ್ಯವಾದ ಪ್ರೇಮ, ಅದು ಕೇವಲ ಪ್ರೇಮವಲ್ಲ, ಬದಲಿಗೆ ಈ ಇಡೀ ಬ್ರಹ್ಮಾಂಡದ ಮೂಲ ತತ್ವವನ್ನೇ ಸೂಚಿಸುವ ಒಂದು ರೂಪಕವಾಗಿರಬಹುದೇ? ಯೋಚಿಸಿ ನೋಡಿ.